ಆ ಕೇರಿ ಜನ ನಿಂಗವ್ವ ಕಾಳಕ ಎಲ್ಲ ಇದೆಲ್ಲ ಕೊಟ್ಟಿದ್ದಾರೆ ಸರ್, ಎಲ್ಲ ಕೊಟ್ಟಿದ್ದಾರೆ. ಅದು ನನಗೆ ಇವತ್ತು ಮೈನಲ್ಲಿ ಹರಿತಾ ಇರ್ಬೇಕಾದ್ರೆ ನನಗೆ ಅವಾಗ ಊರು ಕೇರಡಿ ಎರಡೂ ಒಂದಾಗಬೇಕು, ಎರಡೂ ಬೆಳಕಾಗಬೇಕು. ಇವತ್ತು ನಮಗೆ ದುರಂತ ಹೆಂಗದೆ ಅಂದರೆ ಏನಾರು ಹೇಳ್ಕೊಂಡ್ರೆ ಇವ್ನು ಮಾತಾಡ್ತಾನೆ ಇದಕ್ಕೆ ಅಂತ ನನ್ನ ಸಂಕಟ ಯಾರು ಕೊಟ್ಟು ಹೇಳಿ ಸರ್. ಈಗಲಾರು ಪಶ್ಚಾತ್ತಾಪ ಪಡಿ, ಬೇಕಾದ್ರೆ ಝೀರೋಯಿಂದ ಶುರು ಮಾಡ್ತೀನಿ. ನೀವು ಪಶ್ಚಾತ್ತಾಪ ಪಟ್ಟೆ ನಾನು ತಪ್ಪು ಮಾಡ್ದೇನೆ, ನಾನು ಮತ್ತೆ ನಿನ್ನ ಜೊತೆ ಕೈ ಜೋಡಿಸ್ತೀನಿ ಸರ್. ಸರ್ ನಿಜಕ್ಕೂ ರಾಜಕಾರಣ ಏನಂತೂ ಸೇವೆ, ಸರ್ವೀಸು, ಶಿಕ್ಷಣ ಸರ್ವೀಸು, ಆರೋಗ್ಯ ಸೇವೆ, ಈ ಮೂರು ಆಗ್ಬೇಕಾಯ್ತು. ಈ ಮೂರು ಇವತ್ತೇನಾಗಿದೆ?
ವಿಷಯವಾಗಿದೆ.
ಆ ಸೈಟಿನ ವಿಷಯ 63 ಇನ್ನೂ ನಿಮಗೆ ಕೇಸ್
ಅಲ್ಲ, ಅವರೇ ಕೇಳಿದ್ರಲ್ಲ 62,000 ಕೋಟಿ.
ಯಾವ ನಾಚಿಕೆ ಇಟ್ಕೊಂಡು ಕೇಳ್ತೀರಿ? ಸಮಾಜ ವ್ಯಾಧಿ ಅಂತೀರಿ. ನಿಮಗೆ ಬುದ್ಧ ಇದ್ದಾನ, ಬಸವಣ್ಣ ಇದ್ದಾನ, ಗಾಂಧಿ ಇದ್ದಾರ, ಅಂಬೇಡ್ಕರ್ ಇದ್ದಾರ? ದಲಿತರಿಗೆ ಏನು ಮಾಡಿದ್ರೇಳಿ? ಯಾ ರೀ ಸುಮ್ಮನೆ ಇರ್ರಿ, ಈ ಬೊಗಳೆ ದಾಸ್ತಾನ ಬಿಟ್ಬಿಡಿ. ಈಗಲಾರು ಪಶ್ಚಾತ್ತಾಪ ಪಡಿ, ಬೇಕಾದ್ರೆ ಝೀರೋಯಿಂದ ಶುರು ಮಾಡ್ತೀನಿ. ನೀವು ಪಶ್ಚಾತ್ತಾಪ ಪಟ್ಟೆ ನಾನು ತಪ್ಪು ಮಾಡ್ದೇನೆ, ನಾನು ಮತ್ತೆ ನಿನ್ನ ಜೊತೆ ಕೈ ಜೋಡಿಸ್ತೀನಿ ಸರ್. ಆದರೆ ಬೊಗಳೆ ಬಿಡೋದಲ್ಲ, ಸುಮ್ಮನೆ ಸಿಕ್ಕಿದ್ದೆಲ್ಲದಕ್ಕೂ ನೀನು ನನ್ನ ಕಣ್ಣೆದುರಿಗೆ ಕರ್ಗೋಗ್ಬಿಟ್ಟಲ್ಲ ಸರ್. ನಾನು ಸಾಕ್ಷಿ ಪ್ರಜ್ಞೆ ಆಗಿದೆ ಸರ್ ಈ ಮನುಷ್ಯ. ನಾನು ದುಡ್ಡು ಖರ್ಚು ಮಾಡಿದ್ದೀನಿ ಸರ್. ರಾಕೇಶ್ ನನ್ನ ಜೊತೆ ಒಡನಾಟ ಇದ್ದೆ ಸರ್. ಕಪ ರಾಕೇಶ್ ನಾವೆಲ್ಲ ಹೇಳ್ಕೊಂಡ್ರೆ, ಹಳೆ ಸ್ಟೋರಿಗಳು ಹೇಳ್ಕೊಂಡ್ರೆ ಇವೇನೋ ಆಗ್ತದೆ, ವ್ಯಥೆ ಆಗ್ತದೆ, ದುಃಖ ಆಗ್ತದೆ. ನಾವು ಹೇಳ್ಬೇಕಾದ್ರೆ ಒಳ್ಳೆ ಒಂದು 3 ಹೆಜ್ಜೆ ಅವ್ರು ಬಿಟ್ರಲ್ಲ, ಸಾವಿರಾರು ಹೆಜ್ಜೆ ಬಿಟ್ಟೋದ್ರಲ್ವಾ. ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಎಲ್ಲ ಸರ್. ನನ್ಗೆ ವಾಜಪೇಯಿ ಬಗ್ಗೆ ನನಗೆ ಪತ್ರ ಹೆಮ್ಮೆ ಸರಳವಾಗಿ ಬರುತ್ತೆ ಸರ್. ಕಲಂ ನಾವು ಸುಮ್ಮನೆ ಎಲ್ಲದಕ್ಕೂ ಜಾತಿ ಪಕ್ಷ ರಾಜಕಾರಣ ಮಾಡೋಕ್ಕೋಗ್ಬಾರದು ಸರ್. ಮನುಷ್ಯತ್ವವನ್ನು ಹಿಡಿಬೇಕು, ಒಳ್ಳೆದನ್ನು ಎತ್ತಿಡಿಬೇಕು. ಯಾಕೆ ನರಸಿಂಹರಾವ್ ಇದ್ದಾಗ ವಾಜಪೇಯಿನ ಕಳಿಸ್ತಿಲ್ವೇ ವಿಶ್ವಸಂಸ್ಥೆಗೆ?
ಮತ್ತೆ ಇದೇ ನೀವು ಇಂದಿರಾ ಗಾಂಧಿ ಕಾಲದಲ್ಲಿ ಇಂಡಿಯಾ ಪಾಕಿಸ್ತಾನ ವಾರಾದಾಗ ಇಂದಿರಾ ಗಾಂಧಿ ಅವರನ್ನ ದುರ್ಗೆ ಅಂತ ಹೇಳಿಲ್ಲ ಅವರು.
ಕಳಿಸ್ತಿಲ್ವೇ? ಮತ್ತೆ ಒಂದೊಂದು ಇವ್ರ ಪಾಠ ಸರ್. ಇಲ್ಲಿ ಏನಾಗಿದೆ ಅಂದರೆ ರಾಜಕಾರಣದ ಅರ್ಥನೇ ಗೊತ್ತಿಲ್ಲ ಅವ್ರಿಗೆ. ಇವತ್ತ ದುರಂತ ಏನು ಗೊತ್ತ ಸರ್, ಪಂಚಭೂತಗಳು ಸೇಲಾಗೋದು, ಭೂಮಿ, ಆಕಾಶ, ಗಾಳಿ, ಬೆಳಕು, ವಾಯು ಎಲ್ಲ ಸೇಲಬಲ್ಲು. ಇನ್ನು ಮನುಷ್ಯನೇ ಒಂದು ದುಸ್ತರದ ಜೀವನಕ್ಕೆ ಬಿದ್ದು ಇದಾದ ಮೇಲೆ ಈ ರಾಜಕಾರಣದ ಸರ್ ನಿಜಕ್ಕೂ ರಾಜಕಾರಣ ಏನಂತೂ ಸೇವೆ, ಸರ್ವೀಸು, ಶಿಕ್ಷಣ ಸರ್ವೀಸು, ಆರೋಗ್ಯ ಸೇವೆ, ಈ ಮೂರು ಆಗ್ಬೇಕಾಯ್ತು. ಈ ಮೂರು ಇವತ್ತೇನಾಗಿದೆ?
ವಿಷಯವಾಗಿದೆ.
ಎಲ್ಲ ಒಬ್ಬ ರಾಜ ಏನು ಬಿಸ್ನೆಸ್ ಮಾಡ್ತಾನೆ? Political business, political business, education business, health business.
ಹೌದು. ಅಲ್ಲ, ನಮ್ಮ ಸ್ವಾಮಿಗಳು ಅದನ್ನೇ ಮಾಡ್ತಾರೆ.
ನನ್ನ ದುರಂತ ಅಂದರೆ ಇಲ್ಲ, ಆ ವಿಷಯದಲ್ಲಿ ಒಂದು ನಾನು ನನಗೆ ಎದೆ ತಟ್ಕೊಂಡು ಹೇಳ್ತೀನಿ ಸರ್. ನಾನು ಸತ್ಯಸಾಯಿ ಇದಕ್ಕೆ ಅಂತಂದಾಗ ಇದನ್ನು ಗಂಟಾಘೋಷವಾಗಿ ಹೇಳ್ತೀನಿ. ನಾನು ಅಲ್ಲಿ ಪಾರ್ಟಿಸಿಪೇಟ್ ಮಾಡೇನೆ. 300 ಸಂಸ್ಥೆಗಳಲ್ಲಿ ಉಚಿತ ಶಿಕ್ಷಣ, ಅವ್ರು 300 ಸಂಸ್ಥೆಗಳು ಮಾಡಿದ್ದಾರೆ ಉಚಿತ ಶಿಕ್ಷಣ.
ಉಚಿತ ಆರೋಗ್ಯ, ಟೋಟಲ್ ಫ್ರೀ, ಟೋಟಲ್ ಫ್ರೀ. ಉಚಿತ ನ್ಯೂಟ್ರಿಷನ್ನು, ಆಹಾರದ್ದು, ಉಚಿತ ನೀರು ಕೊಡೋದಕ್ಕೆ ಇದಕ್ಕೆ ಲಂಚ ಕೇಳಿದ್ದಾರೆ. ಅವ್ರಿಗೊಂದು ಬಳಗದಿದೆ, ಅಂದ್ರೆ ನನಗೊಂದು ನಂಬಿರೋದ. ಮೊಟ್ಟ ಮೊದಲಿಗೆ ಇಡೀ ಜಾಗತಿಕ ಇತಿಹಾಸದಲ್ಲೇ ಫ್ರೀ ಮೆಡಿಕಲ್ ಕಾಲೇಜ್ ಆಲ್ಸೋ ಆಗೋಯ್ತು ಮುದ್ದೇನಹಳ್ಳಿನಲ್ಲಿ. ಫ್ರೀ ಮೆಡಿಕಲ್ ಕಾಲೇಜು ಒಂದು ಸರ್ಕಾರ ಕೊಡೋಕ್ಕಾಗಿಲ್ಲ. ಯಾಕೆಂದರೆ ಒಳ್ಳೇದು ಮಾಡ್ತೀವಿ ಅಂದರೆ ಅಲ್ಲಿ ಓದಿದ ಹಿರಿಯ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ಸಹಾಯ ಮಾಡ್ತಾ ಇದ್ದಾರೆ.
ಹೌದು, ಕರೆಕ್ಟ್.
ಜಾಗತಿಕ ನಾನು ಹೇಳಿದ ಅಂತರಂಗದ ಕೈಗಳು ಒಬ್ಬೊಬ್ಬರು ರೆಸ್ಪಾನ್ಸ್ ಮಾಡು. ಮುದ್ದೇನಹಳ್ಳಿ ಒಂದ್ಸಲ ಹೋಗಿ ನೋಡಿ ಸರ್, ಸತ್ಯ, ಪ್ರೀತಿ, ಪ್ರೇಮ, ಸಮತೆ, ಜೀವಕರುಣೆಯನ್ನು ನಾನು ಕಂಡಿದ್ದೀನಿ. ಅಂದ್ರೆ ಸ್ವಾಮಿ ಇದು
ಇಲ್ಲ, ಸ್ವಾಮೀಜಿಗಳಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳುದಿಲ್ಲ.
ಅಲ್ಲಲ್ಲ, ಇಂಥವ್ರು ಹೆಚ್ಚಾದಷ್ಟು ಇಲ್ಲಿ ನಾನು ನೀವು ಹೇಳಿದ್ ಕರೆಕ್ಟ್ ಬಿಡ.
ಹಾ, ವಿಧಾನಸೌಧದ ಎದುರು ಕೂತ್ಕೊಂಡು ಅಲ್ಲಿ ಪ್ರತಿಭಟನೆ ಮಾಡಿ ಇಂಥವರನ್ನು ಮುಖ್ಯಮಂತ್ರಿ ಮಾಡುವಂತ ದರಿದ್ರ ಸ್ವಾಮಿಗಳೇ ಜಾಸ್ತಿ ಆಗಿದ್ದಾರೆ ಅಲ್ಲಿ.
ಅದು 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 ಹೌದು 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 ಹೌದು.
ಹಾ, ನೈತಿಕತೆ ಇಲ್ಲ, ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತವೆ.
ಅಯ್ಯೋ ಅಲ್ಲಿ ಸರ್ ಎಲ್ಲ ಹಂಗಾಗಿದೆ ಅಂದ್ರೆ ನಾನು ನೋಡಿದ್ದೀನಿ ಸರ್. ಯಾರು ಕಡು ಪಾಪಿಗಳು ಬಂದು ಪಾದ ಪೂಜೆಗೆ ಹಾಕಿ ಕಪ್ಪಣ ಒಪ್ಪಿಸ್ಕೊಂಡ್ರೆ ಅವನ್ನ
ಆಮೇಲೆ ಪಾದ ಪೂಜೆಯನ್ನ ಮಾಡ್ಬೇಕಾದ್ರೆ ಬರೀ ನೀರು ಗೀರು ತುಳಸಿದಳಲ್ಲ, ನೀವು ಅಲ್ಲಿ ಇಡಬೇಕು ಲಕ್ಷಾಂತರ ರೂಪಾಯಿ.
ಅಲ್ಲ. ಹೌದೌದು ಹೌದು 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 ಹೌದು, ಬರಲ್ಲ ಬರಲ್ಲ.
ಬಡವ್ರ ಮನೆಗೆ ಬರುದಿಲ್ಲ ಅವರು. ಹಾ, ಈಗ ಅಲ್ಲಿ ಪಹಲ್ಗಾಮ್ನಲ್ಲಿ ಆದ ದಾಳಿ ಬಗ್ಗೆ ಎಷ್ಟು ಜನ ಸ್ವಾಮೀಜಿಗಳು ಮಾತಾಡಿದ್ರು?
ಹೌದು ಹೌದು ಹೌದು. ಅಲ್ಲ ಸರ್, ನಾನು ಅದನ್ನೇ ಹೌದು ಸರ್.
ಮೊನ್ನೆ ಜನವಾರ ತೆಗೆದ ಪ್ರಕರಣ ಆಯ್ತು.
ನನಗೇನಂತಾರೆ ಸರ್, ಇಲ್ಲಿ ನಿಜವಾದ ಅದು ತನ ಅನ್ನೋದೊಂದಿತ್ತು. ಸಾಧು ಅಂದ್ರೆ ಏನು, ಸನ್ಯಾಸಿ ಅಂದ್ರೆ ಏನು ಅಂತ ನಾವು ಫಸ್ಟ್ ತಿಳ್ಕೊಳ್ಬೇಕಾಗಿದೆ. ಸಾಧು ಅಂದ್ರೆ ಏನು, ಸನ್ಯಾಸಿ ಏನು, ಸರ್ವತಂಗ ಪರಿತ್ಯಾಗಿ ಅಂದ್ರೆ ಏನು, ಇವು ತುಂಬ ಇದಕ್ಕಿದೆ. ಈಗ ವಿಷಯಾಂತರಕ್ಕಾಗ್ಬಿಟ್ಟು ಬೇರೆ ಕಡೆಗೆ ಏನಾಗಿದೆ ನಾನೇನಂತಾರೆ, ನಾನು ಇವತ್ತು ಹೇಳ್ತೇನೆ, ನಮ್ಮ ರಾಜಕಾರಣಕ್ಕೆ ಒಂದು ಇತಿಹಾಸ ಇದೆ.
ಹೌದೌದು,
ಎಂತೆಂಥ ಅನರ್ಘ್ಯ ರತ್ನಗಳೆಲ್ಲ ನನ್ನ ಕರ್ನಾಟಕದಲ್ಲೇ ಶಾಂತವೀರ ಗೋಪಾಲ್ ಗೌಡ್ರೆ ಆಗಲಿ, ಕಡಿದಾಳ್ ಮಂಜಪ್ಪ, ಶಿವರ ಇದು ನಿಜ್ಲಿಂಗ ಅವರೆಲ್ಲ ಒಂದು ಟೆಲಿಫೋನ್ ಬಿಲ್ ಕಟ್ಟಕ್ಕಾಗ್ತಿರಲ್ಲ ಸರ್ ನಿಜ್ಲಿಂಗಪ್ಪರಿಗೆ. ಕೆಲವು ಇದು ಆ ಪ್ರಾಮಾಣಿಕತೆ ಅವನ್ನೆಲ್ಲ ನಮಗೆಲ್ಲ ನಮ್ಮ ಕಣ್ಣು ಮುಂದೆನೆ ಮಲ್ನಾಡ ಗಾಂಧಿ ಗೋವಿಂದೇಗೌಡ ಅಂತ ಅಂಥವ್ರದ್ದು ಒಂದು ಪರಂಪರನ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಇದೆಯಲ್ಲ ಬಿಲ್ ಕಟ್ಟದೆ ಪ್ರಕರಣ.
ಹಾಂ ಅಲ್ಲೂ ಹೌದು ಹೌದು ಸರ್. ನಾವು ಒಂದೊಂದು ಇದ್ಕೊಳ್ತೀವಲ್ಲ, ಪೀಕ್ರು ಗೋಕಾಕು ನಮ್ದೊಂದು ಸಾಹಿತ್ಯದ ಒಂದು ಪರಂಪರೆ ಇದೆ. ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತರು, ಇದೇ ತಕ್ಷಣಕ್ಕೆ ನಮ್ಮ DVG, ನಾವು ಯಾರ
ಈಗಲೂ ವರ್ತಮಾನದಲ್ಲಿ ಸಾಹಿತ್ಯದಲ್ಲಿ ಒಂದು ಪರಂಪರೆ ಹೊಸ್ತು ವಿಧಾನಸೌಧಕ್ಕೆ ಹೋಗಿ ಅಲ್ಲಿಯ ಎಲ್ಲಾ ಇದನ್ನು ಪಡ್ಕೊಳ್ಳುವಂತ ಒಂದು ಇಡೀ ಸಾಹಿತಿಗಳು ಅದ್ರ ತಾಮುಂದು ತಾಮುಂದು ಅಂತ.
ಗಿರ್ಕಿ ಹೊಡಿತಾ ಇದಾರೆ ಸರ್. ಗಿರ್ಕಿ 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 ಹೊಡಿತಾ ಇದಾರೆ, ಗಿರ್ಕಿ ಹೊಡಿತಾ ಇದ್ದಾವೆ ಎಲ್ಲ ಅಲ್ಲೇನೆ ಗಿರ್ಕಿ ಹೊಡೆಯೋದು. ಏನೇನು ತಕ್ಕಿಸ್ಕೊಳ್ಬೇಕು, ಏನೇನು ಮಾಡ್ಬೇಕು, ಬಾಜಿ ವಶೀಲಿ.
ಅದಕ್ಕಾಗಿ ಯಾವುದೇ ಸೃಜನಾತ್ಮಕವಾದ ಕೃತಿಗಳೇ ಬರ್ತಾ ಇಲ್ವಲ್ಲ, ಯಾಕೆಂದ್ರೆ ಅವರ ಸಮಯ ಎಲ್ಲ ಇದಕ್ಕೆ ಹೋಗ್ತಾ ಇದೆ.
ಅದೇ ಇಲ್ಲ ಸರ್, ಇದೊಂದು ಗಣಪತಿ ಸರ್, ಇದ್ರ ಮಧ್ಯದಲ್ಲೇ ನಾನು ನೋಡಿದ್ದೇನೆ ತುಂಬ ಘನಸಾರಗಳು, ಅವಕ್ಕೆ ಅವಕಾಶ ಸಿಕ್ಕಿಲ್ಲ.
ಬರೀತಾ ಇದ್ದಾರೆ, ಹೊಸ ತಲೆಮಾರು ಬರೀತಾ ಇದ್ದಾರೆ.
ಅದು ಹೊಸ ತಲೆಮಾರು. ಅವರಿಗೆ ಈ ಇವರ ಇಡೀ ಇದರ ಗೋಡೆಯಲ್ಲಿ ಅವರು ನುಸುಳಿ ಹೋಗುದು ಹೆಂಗೆ?
ಅದನ್ನೇ. ಆಮೇಲೆ ಅವ್ರನ್ನ ಬಿಡ ಯಾಕೆ ಸರ್, ಇದೇ ಗಂಟಾಘೋಷ ಹೇಳ್ತೀನಿ, ಬೇಕಾದ್ರೆ ನೋಡಿ.
ಅದು ಪ್ರಶ್ನೆ.
ಇದೇ ದೇವನೂರವ್ರಿಗೆ ಮನೆ ಹತ್ರದಲ್ಲಿ, ದೇವನೂರ್ಗೆ ಹತ್ರದಲ್ಲಿ ಕೈ ಹೇಳ್ತೆ ಕೂಗಳ್ತೆ ಮಂಜುನಾಥ್ ಅಂತ ಒಂದು ಹುಡುಗ ಇದ್ದಾನೆ. ಎಷ್ಟು ಘನಸಾರವ ಬರೀತಾನೆ, ದೇವನೂರಿಗಿಂತಲೂ ಚೆನ್ನಾಗಿ ಬರೀತಾ ಇದ್ದಾನೆ
ಅವ್ರಿಗೆ ಹೆಸರೇ ಯಾರು ಕೇಳಿಲ್ವಲ್ಲ.
ಮಂಜುನಾಥ್ ತಾತ.
ಯಾಕಂತಂದ್ರೆ ಅವ್ರಿಗೆ ಫೋಕಸ್ ಮಾಡೋದೇ ಇಲ್ಲ.
ಆ ಭಾಷೆ, ಆ ಸೊಗಡು ಅದೆಷ್ಟು ಅಂದ್ರೆ ಸರ್, ಪ್ರಜಾವಾಣಿಲ 6 ಬಾರಿ ಬಹುಮಾನ ಗಿಟ್ಟಿಸ್ಕೊಳ್ತಾ ಹುಡುಗ. 6 ಬಾರಿ ಪ್ರಜಾವಾಣಿ ಕಥಾ ಸ್ಪರ್ಧೆನಲ್ಲಿ ಪಾಯಿಂಟ್ ಬಿ ನೋಟೆಡ್ ಸರ್, 6 ಬಾರಿ. ದೇವನಿಗಿಂತಲೂ ತುಂಬ ಚೆನ್ನಾಗಿ ಬರೀತಾರೆ ಮಂಜುನಾಥ್ ತಾತ. TS ಗುರುವರು ಅಂತ ಚೆನ್ನಾಗಿ ಬರೀತಾನೆ, ಸಂಗಾತ ಅಂತ ಪತ್ರಿಕೆ ನಡೆಸ್ತಾ ಇದ್ದಾರೆ. ನಾವು ನೋಡ್ದೆ ಸರ್, ನಮ್ಗೆ ಇಲ್ಲಿ ಕೆಲವು ಸಾಹಿತಿಗಳು ದೊಡ್ಡವರು ಅನ್ಸ್ಕೊಂಡಾರ, ನೋಡ ಕಣ್ಣು ಕಳ್ಕೊಂಬಿಟ್ಟವ್ರೆ, ಕಿವಿ ಕೇಳೋ ಕಿವಿನೂ ಕಳ್ಕೊಂಬಿಟ್ಟವ್ರೆ, ಎದೆ ಅಂತೂ ಇಲ್ವೇ ಇಲ್ಲ.
ಅಲ್ಲ, ಅವರು ಇವರಿಗೆಲ್ಲ ಖಗ್ರಾಸ ಸೂರ್ಯಗ್ರಹಣ ಇಂಥವ್ರಿಗೆ.
ಯಾಕೆ ಸರ್ ನನಗೊಂದು ನೋವಾಗುತ್ತೆ ಸರ್, ದೇವನೂರವ್ರಿಗೆ ತೋಟ ಇಲ್ವೇ, ಮನೆ ಇಲ್ವೇ, ಇರೋದು ನನಗೆ ಗೊತ್ತಿರಲಿಲ್ಲ. ಎಸ್ ಎಂ ಕೃಷ್ಣ, ನಾನೇನೆ ಎಸ್ ಎಂ ಕೃಷ್ಣರ್ಗೆ ಹೇಳ್ಬಿಟ್ಟು ನಾನೇ ಸೈಟ್ ಕೊಡಿಸಿದ್ದೇನೆ, ಇದೇನು ಸರ್ ಇದು ಅನಂತಮೂರ್ತಿ ಕೇಸ್ ಆಗ್ಬಿಡ್ತಲ್ಲ ಸರ್ ಇದೂ. ಆಮೇಲೆ ಗೊತ್ತಾಯ್ತು ಇವರು ಸ್ವಂತ ತೋಟ ಅದೇ ಅಲ್ಲಿ ಇದಕ್ಕೆ ಇಲ್ಲ ರಮೇಶ್ವರ ಸುದ್ದಿ ಸಂಗತಿ ಸ್ವಲ್ಪ ಸಾಲ ಇತ್ತು ಅದು ತೀರ್ಸ್ಕೊಳ್ಳಿ. ಹೌದಾ, ಒಂದು ಕೆಲಸ ಮಾಡಿ ಅದನ್ನು ತೀರಿಸ್ಬಿಡಿ, ಆಯಿತು ತೀರ್ಸ್ಕೊಂಬಿಡಿ. ಇನ್ನೊಂಚೂರು ನೀವೇನೋ ಇಲ್ಲಿ ದುಡ್ಡು ಕಟ್ಟಿರ್ತೀರಲ್ಲ ಅದೇನೋ 8-10 ಲಕ್ಷ ಅದನ್ನು ತಿಳ್ಕೊಳ್ಳಿ, ನಿಮ್ಮೊಂಚೂರು ಕಡೆ ಇನ್ನು 50%ನ್ನು ಅದೇ ಸಮುದಾಯದ ನಿಮ್ಮ ಸಮುದಾಯದ ಕೊನೇ ಪೈರುಗಳಿದ್ದಾರಲ್ಲ ಅವ್ರನ್ನ ಹುಡುಕಿ ಹುಡುಕಿ ಕೊಟ್ಬಿಡಿ, ಮಾರಾಟ ಮಾಡಿ. ಇನ್ನೂ ಮಾರಾಟ ಮಾಡಿಲ್ವೇ?
ಕೊನೆಗೆ ಅದನ್ನ ತಿರುಗಿಸಿ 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 ಹಾಕೊಳ್ಳುವ ಇದನ್ನು ಕೊಟ್ಟು ಹೋಗ್ಯಾರು ಟವೆಲ್.
ಅಲ್ಲ ಸರ್, ನಾನು ಏನಂದ್ರೆ ನಾನು ಒಂದು ಮನುಷ್ಯನಿಗೆ ಒಂದು ನೈತಿಕತೆ, ಪ್ರಾಮಾಣಿಕತೆ, ಸ್ವಂತಿಕೆ, ಆಮೇಲೆ ಈ ತಳುಕು ಬಳುಕು ಇವೆಲ್ಲ ಬೇಕಾಗಿಲ್ಲ. ನಾವು ಕೂತ್ಕೋಬೇಕು, ನಾವು ಇದಕ್ಕೆ ಮಾಡಬೇಕು. ಆ ಸಮುದಾಯ ತುಂಬ ಸರ್, ನಾನು ನನ್ನ ಅವ್ವ ಕೊಟ್ಟು ಕಾಣಿಕೆ ಅನ್ನೋದು ಸರ್, ಪದ ಹೇಳ್ಕೊಂಡು ಪದ ಹೇಳ್ಕೊಂಡು ನನ್ನ nagathihalli, ಅವರಳ್ಳಿ, ಕೂಚಳ್ಳಿ, ಹಳಿಸಂದ್ರ, ಬೊಮ್ಮೆನಹಳ್ಳಿ, ದಿಡಗ, ಜೋಗಿಪುರ ಎಲ್ಲ ಕಡೆನೂ ಒಂದೊಂದು ಊರಲ್ಲಿ ತಣ್ಣಗೆ ಊರಲ್ಲೂ ಬಿಸಾಕೊಂಡು ಕೇರಿ ಹತ್ರನೂ ಬಿಸಾಕೊಂಡು ಪದಾಡೋಳು. ಆ ಕೇರಿ ಜನ ನಿಂಗವ್ವ ಕಾಳಕ ಎಲ್ಲ ಇದೆಲ್ಲ ಕೊಟ್ಟಿದ್ದಾರೆ ಸರ್, ಎಲ್ಲ ಕೊಟ್ಟಿದ್ದಾರೆ. ಅದು ನನಗೆ ಇವತ್ತು ಮೈನಲ್ಲಿ ಹರಿತಾ ಇರ್ಬೇಕಾದ್ರೆ ನನಗೆ ಅವಾಗ ಊರು ಕೇರಿ ಎರಡು ಒಂದಾಗಬೇಕು, ಎರಡು ಬೆಳಕಾಗಬೇಕು. ಇವತ್ತು ನಮಗೆ ದುರಂತ ಹೆಂಗದೆ ಅಂದ್ರೆ ಏನಾರು ಹೇಳ್ಕೊಂಡ್ರೆ ಇವ್ನು ಮಾತಾಡ್ತಾನೆ ಇದಕ್ಕೆ ಅಂತ ನನ್ನ ಸಂಕಟ ಯಾರು ಕೊಟ್ಟು ಹೇಳಿ ಸರ್. ನನ್ನ ಊರಲ್ಲಿ ಸಂಸ್ಕೃತಿ ಅನ್ನೋದು ಎರಡೂ ಒಂದಾಗಿರ್ಬೇಕು, ಬೆಳಗ್ಬೇಕು. ಇಂಥ ಇದಕ್ಕೆ ನಮ್ಮೂರಲ್ಲಿ ಒಬ್ಬ ಕರುಬೇಶ್ವರ ಅಂತ ಇದ್ದಾನೆ ಪುಣ್ಯಾತ್ಮ. ಅದು ಯಾಕೆ ಕಂಡ್ರೆ ನಮ್ಮ ಕರುಪ್ತು ನೋಡ್ಕಣೆ, ನಮ್ಮ ಏಳಿಗೆ ಕಂಡ್ರೆ ಚಪ್ಪಾಳೆ ಜನ ಜ್ವರ ಹೊಡೆದ್ರೆ ಎಷ್ಟಪ್ಪ ಕೊಟ್ಟಿದ್ದೆ ಕಾಸು ಅಂತ ಹೇಳ್ತಾರೆ ಒಬ್ಬ ಕರುಬೇಶ್ವರನ, ನುಂಗೇಶ್ವರನ. ಅಲ್ಲ ಸರ್, ಇದು ಯಾಕೆ ಹೇಳ್ಕೊಂಬಿಡ್ತೀನಿ, ನಮ್ಮೂರಲ್ಲಿ 25 ವರ್ಷ ಇತ್ತೆ, ನಮ್ಮ ಶಾಲೆಗೆ 75 ವರ್ಷ ತುಂಬಿತು ಅಂದಾಗ ನನ್ನನ್ನು ಎಚ್ ಎಲ್ ನಾಗೇಗೌಡರು ನಮ್ಮ ಕರುಬೇಶ್ವರ ಒಬ್ಬ ಇದ್ದಾರೆ, ಕರುಬೇಶ್ವರರು ಅಂತ. ಅವ್ರು 3 ಜನಕ್ಕೂ ಒಂದು ಸಾರ್ವಜನಿಕ ಸನ್ಮಾನ ನಡೀತದೆ. ಮೊಟ್ಟ ಮೊದಲಿಗೆ ನಾಗಮಂಗಲದಲ್ಲಿ ಪೂರ್ವ ಸನ್ಮಾನ ಸಿಗೋದು ನನಗೆ, ಎಚ್ ಎಲ್ ನಾಗೇಗೌಡರಿಗೆ ಜನಪದ. ಮಂಡ್ಯದಲ್ಲಿ ಜಿಲ್ಲಾ ಸನ್ಮಾನ ಮಾಡೋದು. ಅದಾದ್ಮೇಲೆ ಇವ್ರಿಗೂ ನನಗೆ ಇದು ಮಾಡಿದಾಗ ಅಲ್ಲಿ ಚುಂಚನಗಿರಿ ಸ್ವಾಮೀಜಿಯವರು ಬಂದಿದ್ರು, ಎಲ್ಲರೂ ಬಂದಿದ್ರು. ನನಗೆ ಸನ್ಮಾನ ಮಾಡ್ಬೇಕಾದ್ರೆ 7 ಏನು ಚಪ್ಪಾಳೆ ಶಿಳ್ಳೆ ಹೊಡೆದ್ರು.
ಹೊಡೆದೇಟಿಗೆ ಏನು ಜನ ಹೊಡಿತಾರೆ, ಎಚ್ಚಲ್ನಾಗ ಹಿಂಗೆ ಎತ್ತಿ ತಪ್ಕೊಂಬಿಟ್ಟು ಏನೇ ನಿನ್ನ ಜನ ಸಂಪಾದನೆ ಮಾಡಿರೋದು, ಇದು ಕಣೆ ಆಸ್ತಿ, ನನಗೆ ಹೆಮ್ಮೆ ಆಗ್ತದೆ. ಅದ್ಮೇಲೆ ಚುಂಚನಗಿರಿ ಸ್ವಾಮೀಜಿ ನನ್ನ ಮಾನಸ ಪುತ್ರ, ನಮ್ಮ ಮಠಕ್ಕೆ ಅವನು ಬಂದು ಎಷ್ಟು ಹೆಸರು ತಂದಿದ್ದಾನೆ, ಎಷ್ಟು ಕೀರ್ತಿದ್ದಾನೆ. ನಾನು ಬೆಳಗ್ಗೆ ಹೋಗ್ತೀನಿ, ಇವರು ನಮ್ಮೂರಲ್ಲಿ ಭಾಳ ದೊಡ್ಡ ಮನುಷ್ಯರು ಅನ್ಸ್ಕೊಂಡ್ರಲ್ಲ, ಇವ್ರ ಹತ್ರಕ್ಕೆ ಹೋಗ್ತೀನಿ, ಬಾರಪ್ಪ ರಮೇಶ ಎಷ್ಟಪ್ಪ ಕೊಟ್ಟಿದ್ದೆ ಕಾಸು? ಯಾರಿಗೆ? ಅಲ್ಲಿವರೆಗೂ ಅವ್ರನ್ನ ಅಣ್ಣ ಅಂತಿದ್ದೆ. ಯಾರಿಗೆ? ನಮ್ಮೂರಿಲ್ಲಪ್ಪ, ಸುತ್ತೇಳೂರೆಲ್ಲ ಏನಪ್ಪ ಚಪ್ಪಾಳೆ. ಅವತ್ತಂತಿದ್ದೆ, ಚಂದ್ರಣ್ಣರೇ, ನಾನು ಪ್ರತಿ ಊರಲ್ಲೂ ಕೈ ತುತ್ತು ತಿಂದಿದ್ದೇನೆ, ಪ್ರತಿ ಮನಲ್ಲೂ ಕೈ ತುತ್ತಿದ್ದೇನೆ, ಸುತ್ತೇಳು ಊರು ಕೇರಿತಾಯಿ ಅಂದರೆ ಎದೆಯಲ್ಲಿ ಕೊಡಿಸಿದ್ದೀನಿ, ನಮ್ಮವ್ವ ಕಾಣಿಕೆ ಕೊಟ್ಟಳೆ, ಆಯ್ತಾ? ಅವ್ರು ಬಂದಿರೋದು ನಮ್ಮ ಊರ ಮಗಂಗೆ ಬಂದವನಂತ, ಯಾವ್ದು ಬೇಡಪ್ಪ, ಅಲ್ಲಿ ಪ್ರೊಟಿ ಸುರ್ತಾಳಲ್ಲ ಪಾರತಕ, ಅಲ್ಲಿ ನಿಮ್ಮವ್ವ ಬೇರೆ ನಮ್ಮವ್ವ ಬೇರೆಲ್ಲ, ಅವಳೇ ಕುಂತಿದ್ದಲ್ಲಿ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ದು, ಅವಳನ್ನೇ ಕೂಡ ಎಷ್ಟು ಕೊಟ್ಟಿದ್ದೀನಿ ಅಂತ ಕೇಳ್ಬಿಡಿ ಅಂತಂದೆ, ಕೇಳಿ ಅಂತಂದೆ. ಹಂಗೆ ಅಂದೇಟಿಗೆ ಪಾರ್ವತಕ ಬತ್ತು, ಏನು ಅದೇನೋ ಕಾಸು ಕೊಟ್ಟಿದ್ದಂತ ಹಿಂಗೆ ಹೊಡೆಯೋಕೆ ನಿನ್ಗಲ್ಲ ಸುತ್ತಳು. ಅಯ್ಯೋ ಮೂದೇವಿ ನಿನಗೇನಾಗಿದೆ ಪಾಪ್ರ, ಮೊದಲೇ ಅವ್ನು ತಬ್ಲಿ ತರದಂತಾನೆ. ನಾನು ಆಮೇಲೆ ಅಂದೆ, ಇಲ್ಲಿಂದ ಮಿಸ್ಟರ್ ಇವರೇ ನನಗೆ ಗೊತ್ತಾಗೋಗ್ಬಿಡ್ತು, ನಿಮ್ಮ ಕೆಳಗಡೆ ಯಾವುದು ಬೆಳೆಯೋಕ್ಕಾಗಲ್ಲ, ನಿನ್ನ ಕರ್ವೇಶ್ವರ ಹ್ಞೂ ಸಲಾಮ್ ಅಂದ್ಬಿಟ್ಟು ಹೋದವನು. ಇವತ್ತು ಇಂಥ ಇರಲ್ಲಿ ನಮ್ಮೂರಿಗೆ ಯಾರನ್ನು ಕರೆಸ್ಬೇಕು ಸರ್? ಒಂದು ಶಾಲೆ 100 ವರ್ಷ ತುಂಬುತ್ತೆ, ಯಾರನ್ನು ಕರೆಸ್ಬೇಕು? ಸತ್ಯವಂತರನ್ನ, ಗುಣವಂತರನ್ನ, ನ್ಯಾಯವಂತರನ್ನ, ನೀತಿವಂತರನ್ನ, ಘನಸರ ಪರಗಳನ್ನ ತರಬೇಕಲ್ವೇ? ಇವ್ರದ್ದು ಯಾವುದೋ ತೀಟೆ ವರ್ಕ್, ಇವನು ಸಸ್ಪೆಂಡ್ ಆಗಿ ಇದಕ್ಕಾಗಿರೋನ ಆ ಮುಕುಂದರಾಜನ ನಮ್ಮೂರಿಗೆ ಕರೆದು ಉದ್ಘಾಟನೆ ಮಾಡಿಸ್ತಾರೆ ಅಂದರೆ ನಾವು ಎಲ್ಲಿ ಹೋಗ್ಬೇಕು ಹೇಳಿ ಸರ್? ಇವ್ರು ಮಾತಾಡೋದು ಏನು ಸರ್? ಇವರು ಕರ್ಕೊಂಬರ್ಲಿ, ಒಳ್ಳೇದು ಅಲ್ಲ, ಒಳ್ಳೇದನ್ನು ಮಾಡಲಿ, ಇದನ್ನ ಹೇಳಿದ್ರೆ ತಪ್ಪು. ಅವ್ರು ಮುಕುಂದರಾಜ್ ಬರೀತಾರೆ, ಅವ್ವರ ನೆನಪು ಮತಿ ಭ್ರಮಣೆಯಾಗಿಸುತ್ತದೆ ಸರ್. ಅವ್ವರ ನೆನಪು ಜಗತ್ತನ್ನು ಬೆಳಗಿಸ್ತದೆ ಸರ್, ಬಾಳಿಸ್ತದೆ ಸರ್. ಇವ್ರು ಎಂಥ ಸಾಹಿತಿಗಳು ಸರ್, ಇವರು ಸಾಹಿತಿಗಳೇ ಇವರು ಸರ್. ನಾನೇ ಹೇಳಿದ್ದ ವಲಸೆ ಕಿಲ್ನಲ್ಲಿ ಹಾಕತ್ತಾರೆ ಕತೆನ. ಇವ್ರಿಗೆ ಪ್ರತಿಭಾ ದಾರಿದ್ರ್ಯ ಇದೆ. ಒಂದು ಈ ಅಮೆರಿಕನ್ ಹಾಕೊಟ್ಟು ಒಂದು ಇನ್ಸಿಡೆನ್ಸ್ ಏನಂದ್ರೆ, ನಾನು ಒಂದ್ಸಲ ಏನು ಕಾಣ್ತೆ ತಿರುಣ, ನಾನು ಇಷ್ಟೆಲ್ಲ ಮಾಡಿಬಿಟ್ಟೆ ನೋಡು, ಈಗ ಸಾಯಿ ಕುಮಾರ್ ಇರೋ ಮನೆಗೆ ಬಂದೆ, ನಾನು 18,000 ರೂಪಾಯಿ ಬಾಡಿಗೆ ಕಟ್ತಾ ಇದ್ದೀನಿ, ಜನ ಇದೆ, ಪತ್ರಿಕೆ ನೋಡ್ತಾರೆ. ಆದರೂ ನಾನು ಬಾಲ್ಯದಲ್ಲಿ ಬರ್ತಿದ್ದಾಗ ಈ ಇಪ್ಪೆ ಮರ ಬೇವಿನ ಮರದಲ್ಲಿ ಹಾಕೊಂಡು ಇದು ಮಾಡ್ಕೊಂತಾಗ ಸಾಬಿ ಬಂದು ಒಂದು ಪೈಸಾ 2 ಪೈಸಾ ಕೊಟ್ಟು ಕೊಡೋಣ, ಇಲ್ಲಾಂದ್ರೆ ಹೆಚ್ಚಿಗೆ ತಂದು ಊರುಗಡ್ಲೆ ಕೊಡೋಣ, ಅವ್ನು ಯಾಕೋ ನನ್ನ ಕಲ್ಸಿ ಬತ್ತಲ್ಲ ಅವನಲ್ಲ, ಈ ಮಾತು ಹೇಳಿದ್ದೆ ನಾನು. ಇದನ್ನು ಅಮೆರಿಕಲ್ಲಿ ಹಾಕೊಂಡ್ರು, ನಾನು ಹೇಳಿದ್ದನ್ನು. ಅದಾದ್ಮೇಲೆ ಲಂಕೇಶ್ ಪತ್ರಿಕೆನ ಎಲ್ಲ ಇದರಲ್ಲಿ ಇದು ಮುಖ್ಯ ಕಾಡೋದು ಇದು ಇದು ಅಂತ ಅಂತ ಅದು ಸರ್ ನಾನು ಚಂದ್ರಶೇಖರ್ ಕರೆದ್ರು. ಎಲ್ಲಿ ಲಾಲ್ಬಾಗಲ್ಲೇ ನಡೀತಾ ಇತ್ತು ಇದು, ಇದು ನಮ್ಮದು ಈ ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಆಗಿರ್ತಾರಲ್ಲ ಅವ್ರಿಗೆ ಇದು ಒಂದು ಮಂಟಪ ಬಾಯಿ ಬತ್ತಲ್ಲ, ರಾಮದಾಸು ಇವರೆಲ್ಲ ಮಾಡ್ಕೊಂಡು ಎಂಟ್ರಿ ಎಷ್ಟು ಮಾಡಿದವರೆಲ್ಲ ಒಂದು ಇದಕ್ಕೆ ಅಂತ ಲಾಲ್ ಬಾಲ್ ಹ್ಞೂ ಅದಕ್ಕೆ ಕ್ರೆಡಿಟ್ ಕೊಟ್ರ ಅಂತ ಕೇಳಿದ್ರು ಲಂಕೇಶು.
ಒಂದು ಗ್ರೂಪ್ ಮಾಡಿ
ಇಲ್ಲ ಸರ್. ಏನೇ ನೀನು ಒಳ್ಳೆ ನಸ್ರಾಣಿ ಥರ ಆಡ್ತಿಲ್ಲ ನೀನು, ಅದೇ ಕಣೆ ಇಡೀ ಬೈತಲ್ಲ ಅವನಿಗಿರೋದು ಇದಕ್ಕೆ. ನನಗೆ ಇನ್ನೊಂದ್ಸಲ ಒಂದು ಗುಡ್ಡೆ ಬಾಡಿನ ಬಗ್ಗೆ ಒಂದು ಸಂಗತಿ ಹೇಳ್ಕೊಂಡಿದ್ದೆ, ಅದು ಆ ಥರದಲ್ಲಿ ಮಾಡೋಕ್ಕೆಲ್ಲ ನೆಕ್ಸ್ಟು ರೀಪ್ರಿಂಟ್ ಎಲ್ಲ ಇರ್ಬೋದು, ನನ್ಗೆ ಅದಕ್ಕೆಲ್ಲ ಇರಲಿ. ಒಂದು ಊರು ಒಂದು ಬಳಗ ನಾವು ಮಾತಾಡ್ಕೊಂಡು ನಮಗೂ ಆಗ್ತಾರೆ. ಆದರೆ 100 ಬಾರಿ ಹಿಮ್ಮದ ಕತ್ತಿ ಚುಚ್ಚಿರ್ತಾರಲ್ಲ ಸರ್. ಹೇಳ್ರಿ, ನೀವು ಲೋಕದೆದುರು ನೀರಿರೋದು ಒಳಗೊಳಗೆ ಬೇರೆ ಕುಯ್ದರೆ ನಾವು ನೆಲವೇ ಆಗಿ ಬಿಡುತ್ತೇವೆ, ಪ್ರತಿ ಕಾಲಕ್ಕೂ ಹಸಿರು ಕೂದನ್ನು ಕಾಣುವ. ಅದು ಹೇಳ್ಕೊಳಂಗಿಲ್ಲ. ಅದು ನನ್ನ ತಾಯಿ ಅನ್ಕೊಂಡಿದ್ದೆ ಬಿಡಿ, ಅದು ನನ್ನ ಮಗು ಅನ್ಕೊಂಡಿದ್ದೀನಿ, ಇರಲಿ. ನಮ್ಮದು ನಾವೇ ಸ್ವಲ್ಪ ಬುದ್ಧ ಬಸವನ ಒಳಗಡೆ ಕಿಟ್ಕೊಂಡಲ್ಲ, ಎಲ್ಲಿ ಕೂಸು ಆದರೂ ಬಂದು ಬಂದು ಊಸ್ತಾರೆ, ಏನು ಮಾಡೋಕ್ಕಾಗದೆ. ಅದೊಂದು ನಮ್ಗೆ ಅದೊಂದು ಇದು ಸಿದ್ದರಾಮಯ್ಯನ ವಿಷಯ. ನೀವು ಲೋಕದಿದ್ರು ಎಲ್ರೂ ನಮಗೆಲೆ ಆ ಇಡೀ ಸಮುದಾಯಕ್ಕೆ ನೀರು ಎರಿತೀರ, ಒಳಗೊಳಗಡೆ ಬೇರ್ ಕುಯ್ತೀರ, ನಾವು ನೆಲವೇ ಆಗ್ತೀವಿ. ಪ್ರತಿ ಕಾಲಕ್ಕೂ ಹಸಿರು ಕೂದನ್ನು ನಾವು ಕಾಣ್ತೀವಿ, ನೀವು ಕಾಣ್ತೀರ. ಯಾಕೆ ನನಗೂ ಚೆನ್ನಾಗಿದೆ ಜನಪ್ರಿಯ. ಕಡಿಯುವ ಹಲ್ಲುಗಳ ನಡುವೆ ನಾಲಿಗೆ ಬಾಳುತ್ತಲೇ ಇದೆ, ಮಲೆ ಕೂಡ ಕಾಣ. ಇದು ನಮಗಿದೆ, ನಾವು ಹಂಗಂತ ನಾವು ಶಕ್ತಿನ ಕಳ್ಕೊಳಕ್ ಹೋಗಲ್ಲ. ನೀವೇನು ಮಾಡಿದ್ರು ನಾವು ಅದಕ್ಕೆ ಸಿದ್ಧ ಇರ್ತೀವಿ. ಆದರೆ ಕೊನೆಯದಾಗಿ ಕೇಳಿದ್ರೆ ಒಳ್ಳೇದು ಮಾಡ್ರಿ, ಪಶ್ಚಾತ್ತಾಪ ತಪ್ಪೆಲ್ಲವನ್ನು ಮಾಡ್ತಾರೆ. ಈಗ ನನಗೆ ಗೊತ್ತಿಲ್ಲ ಸರ್, ನನ್ನ ಹಿಂದೆ ಬೆನ್ನಲ್ಲಿ ಚುಕ್ಕಿ ಇರ್ಬೋದು, ರಮೇಶರ ಇಲ್ಲೊಂದು ಚುಕ್ಕಿ ಹೌದೇನ್ರಿ ನನಗೆ ಗೊತ್ತಲ್ಲ ಹ್ಞೂ ಅಂತ ಸಾಧ್ಯ ಹಿಂಗೆ ನಿಂತ್ಕೊಂಡು ಹಿಂಗೆ ನೋಡಂಗಿರ್ಬೇಕು, ಹೇಳಿ ತಿತ್ಕೊಳ್ಳಂಗಿರ್ಬೇಕು. ನಾನು ಮಾಡಿದ್ದೇ ಸರಿ ಅಂದರೆ ನಾನಲ್ಲಿ ಮನುಷ್ಯ ಅಲ್ಲ, ರಾಕ್ಷಸ. ಈಗ ಸಿದ್ದರಾಮಯ್ಯನವರು ಇವರೆಲ್ಲ ನಾವು ಮಾಡಿದ್ದೇ ಸರಿ, ನಾನು ಸಮಾಜವಾದಿ. ಏನು ಸಮಾಜವಾದಿ? ಸಮಾಜ ವ್ಯಾಧಿ ಕಣೆ ಅಂತ ನಾನು ಬಡ್ಕತ್ತಲೇ ಇದ್ದೀನಿ, ಬಡ್ಕತ್ತಲೇ ನೀನು ಸಮಾಜ ವ್ಯಾಧಿ ಕಣೆ ಅಂತ ಯಾರು ಪಕ್ಕ ಇದ್ದಾರಲ್ಲ ಹೇಳಲ್ಲ. ರಾಜಕಾರಣಿಗಳು ಒಬ್ರು ಒಂದು ಹೇಳಲ್ಲ. ಮುಂಚೆ ಹಂಗಿರಲಿಲ್ಲ ಸರ್, ಬೇರೆ ಇದಾಗಿ ನನಗೆ ಗೋವಿಂದೇಗೌಡರು ಅಂತಾರೆ, ಒಂದ್ಸಲಕ್ಕೆ ಚೀಫ್ ಮಿನಿಸ್ಟರ್ ಮೇಲೆ ಹೆಂಗ್ ರೇಗರು ಅಂತ ನನಗೆ ಗೊತ್ತು. ಅದೊಂದು ಗಡಿಸಿ ಇಚ್ಛಾಶಕ್ತಿ ಅದು. ಇವು ಏನು ಎಲ್ಲನೂ ಕಳ್ಕೊಂಬಿಟ್ಟವೆ. ಏನಕ್ಕೆ ಇದೆ ಅಂತ ನನಗೆ ಬರ್ತಾ ಬರ್ತದ ಏನಂದ್ರೆ ಸರ್, ಅದು ಹಳೆಯ ರಾಜಕಾರಣ ಬರಲಿ, ಹಳೆಯ ನಮ್ಮ ಸಾಹಿತ್ಯದ್ದು ನಮ್ಮ ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತ ಇತ್ತಲ್ಲ, ಆ ದಿವ್ಯ ಜ್ಯೋತಿಗಳ ಥರದ್ದು ಬರಲಿ, ಆ ಟ್ಯಾಗೂರ್ ಥರದ್ದು ಬರಲಿ, ಸುಭಾಷ್ ಚಂದ್ರ ಬೋಸ್ ಥರದ್ದು ಬರಲಿ, ವಲ್ಲಭಾಯ್ ಥರದ್ದು ಬರಲಿ, ಒಂದು ಇಚ್ಛಾಶಕ್ತಿಗಳು ಬರಲಿ. ಈ ಭಾರತಕ್ಕೊಂದು ಅಂತಸತ್ವ ಇದೆ, ಈ ಮಣ್ಣಿಗೊಂದು ಗುಣ ಇದೆ. ಯಾಕಂದ್ರೆ ಇಷ್ಟೆಲ್ಲ ದೌರ್ಭಾಗ್ಯದ ಮಧ್ಯೆ ಇಡೀ ಜಗತ್ತಲ್ಲಿ ನನ್ನ ದೇಶ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ. ಇಲ್ಲ ಅಷ್ಟು ಮೌಲ್ಯಗಳಿವೆ, ಮಾನವೀಯತೆ ಇದೆ. ಆದರೆ ಇವೆಲ್ಲ ಮಾಡ್ತಾರೋದ್ರಿಂದ ಸಹ ಎಲ್ಲ ಛಿದ್ರ ಆಗ್ತದೆ. ಒಳ್ಳೇದು ಯಾರೇ ಘಟಿಸ್ಲಿ ಅದನ್ನ ಬೆನ್ ತಟ್ಟೋಣ, ಕೆಟ್ಟದಿದ್ರೆ ಕ್ಯಾಕರ್ಸ್ಬಿಡೋಣ ಅಲ್ಲ ಸರ್.
ಅಷ್ಟೇ.
ಎಲ್ಲ ಹಳೆ ಒಂದು ವರ್ಷದ ಆ ಸಿದ್ದರಾಮಯ್ಯರ ಬಾರೆಯ ಇಲ್ಲ ತೊಲಗ್ಬಿಡ, ಯಾವ ದೊಡ್ಡ ರೋಗ ಹೊಡ್ಕೊಳದೆ ಅಂತ ಗೊತ್ತಿಲ್ಲ. ಯಾವ ವಿಷಯದಲ್ಲಿ ಏನು ಮಾತಾಡಬೇಕು, ಒಂದು ಸೂಕ್ಷ್ಮತೆ, ಒಂದು ಪರಿಪಕ್ವತೆ, ಯಾರಿಗೆ ಒಂದು ನೋವಾಗುತ್ತೆ, ಸಂಕಟ ಆಗ್ತದೆ. ನಮ್ಮಲ್ಲೂ ಕರ್ನಾಟಕದಿಂದ ಸಾವನ್ನಪ್ಪಿದ್ದಾರೆ, ಅವಳು ಇನ್ನೂ ಕಣ್ಣೀರು ಹೊಡಿತಾ ಇದ್ದಾಳೆ.
ನೀವು ಏನನ್ನು ಯಾವಿದು ಅಂತ ನನಗೆ ಇನ್ನು ನಾನು ಒಂದೇ ಒಂದು ರೂಪಾಯಿ ಸಹಾಯ ಪಡ್ಕೊಂಡಿಲ್ಲ. ಇನ್ನು ನನ್ನ ಕೃಪೆನ ಸಿದ್ದರಾಮಯ್ಯ ಇದ್ದಾರೆ. ಎಲೆಕ್ಷನ್ ಖರ್ಚು ನಾನು ಮಾಡಿದ್ದೀನಿ, ದೇವೇಗೌಡರ ಜೊತೆ ಎಂತೆಂಥವ್ರ ಜೊತೆ ಜಗಳ ಆಡಿದ್ದೀನಿ.